ಇನ್ನು ಜಮ್ಮು ಕಾಶ್ಮೀರದಲ್ಲಿ ಮತ್ತೆ ಉಗ್ರರು ನುಸುಳಿದ್ರ? Operation Sindoor ಮೂಲಕ ಉಗ್ರರ ಹುಟ್ಟಡಗಿಸಲು ಭಾರತ ಕಾರ್ಯಾಚರಣೆಯನ್ನ ನಡೆಸಿದೆ. ಈ ನಡುವೆ ಮತ್ತೆ ಉಗ್ರರು ಬಾಲ ಬಿಚ್ಚಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ನುಸುಳಿದ್ರ? ನಗ್ರೋಟಾದ ಸೇನಾ ನೆಲೆ ಮೇಲೆ ಉಗ್ರರಿಂದ ದಾಳಿ. ಭೀಕರ ದಾಳಿಯನ್ನ ನಡೆಸೋದಕ್ಕೆ ಉಗ್ರರ ಗ್ಯಾಂಗ್ ಯತ್ನವನ್ನ ಪಟ್ಟಿದೆ. ಈ ವೇಳೆ ಉಗ್ರರು ಮತ್ತು ಸೇನೆಯ ನಡುವೆ ಗುಂಡಿನ ಚಕಮಕಿ ನಡೆದಿದೆ. ದಾಳಿ ನಡೆಸಿ ಎಸ್ಕೇಪ್ ಆಗಿರುವ ಉಗ್ರರಿಗಾಗಿ ಶೋಧ ಮುಂದುವರೆದಿದೆ. Operation Sindoor ದ ಮುಖೇನವಾಗಿ ಪಾಕಿಸ್ತಾನದಲ್ಲಿ ಇದ್ದಂತಹ 9 ಉಗ್ರರ, ಅಂದ್ರೆ 9 ಉಗ್ರ ಅಡಗುತಾಣಗಳನ್ನ ಕಂಪ್ಲೀಟ್ ಆಗಿ ಧ್ವಂಸ ಮಾಡಲಾಗಿತ್ತು. ಅದಾದ್ಮೇಲೂ ಕೂಡ ಉಗ್ರರು ಭಾರತಕ್ಕೆ ನುಸುಳುವಂತಹ ಯತ್ನವನ್ನ ಮಾಡಿದ್ರು. ಮೊನ್ನೆ ಮೊನ್ನೆ ಅಷ್ಟೇ 7 ಮಂದಿ ಉಗ್ರರನ್ನ ಹತ್ಯೆ ಮಾಡಲಾಗಿತ್ತು. ಇನ್ನು ಪಾಕ್ ಪೋಸ್ಟ್ಗಳ ಮೂಲಕ ಉಗ್ರರು ಒಳಬರುವುದಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. ಅದನ್ನ ಭಾರತೀಯ ಸೇನೆ ವಿಫಲಗೊಳಿಸಿತ್ತು. ಇದೀಗ ಮತ್ತೆ ಉಗ್ರರು ನುಸುಳೋದಕ್ಕೆ ಯತ್ನವನ್ನ ಪಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಯೋಧರು ಮತ್ತು ಉಗ್ರರ ನಡುವೆ ಗುಂಡಿನ ಚಕಮಕಿಯೂ ಕೂಡ ನಡೆದಿದೆ.